Ladies and gentlemen, welcome to Farmer Life.
ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಹೊಲಕ್ಕೆ ಹೋಗ್ತಾ ಇದ್ದೀನಿ. ಹೊಲಕ್ಕೆ ಹೋಗೋ ಮುಂದೆ ನಮ್ಮ ಊರ ರೋಡಿಗಿರುವಂಥದ್ದು ಸಕ್ಕರೆ ಕಾರ್ಖಾನೆ ಇದೆ ಇದು. ಈ ಸಕ್ಕರೆ ಕಾರ್ಖಾನೆ ನಮ್ಮ ಊರಿಗೆ ಸಮೀಪ ಇದೆ. ನಿನ್ನೆ ಮಳೆ ಜಾಸ್ತಿ ಆಗಿತ್ತು ರೀ, ಆದ ಕಾರಣದಿಂದಾಗಿ ರೋಡೆಲ್ಲ ಭಾಳ ನೀರು ನಿಂತ್ಕೊಂಡ್ಬಿಟ್ಟೈತಿ, ರಜ್ಜಾಗೈತಿ. ಇಂಥದ್ರಾಗ ನೀವು ಏನರ Benz car, B M W car ತರ್ತೇನಂದ್ರೆ ಕೆಲಸ ಇಲ್ಲ ರೀ. ಇಲ್ಲಿ ಏನಿದ್ರು ಟೂ ವೀಲರ್ ಅಷ್ಟೇ. ಅದು ನಮ್ಮ ಬೈಕ್, ರೈತರ ಗಾಡಿನ ಇಲ್ಲಿ ಹೋಗೋದು. ಎಲ್ಲರಿಗೂ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತಿನ ದಿವಸ ಹೊಲಕ್ಕೆ ಬಂದೀವಿ ರೀ. ಹೊಲಕ್ಕೆ ಗೊಂಜಾಳಕ್ಕೆ ಗೊಬ್ಬರ ಇಡ್ಬೇಕಂತ ಹೊಲಕ್ಕೆ ಬಂದೀವಿ ಇವತ್ತು. ನಾನು ಒಬ್ಬನೇ ಬಂದಿಲ್ಲ, ನಮ್ಮ ತಮ್ಮ, ನಾನು, ನಮ್ಮಪ್ಪರು. ನೀವೆಲ್ಲ ರೋಡ್ ನೋಡ್ಬೋದು, ಮಳೆ ಆದರೆ ಮುಗೀತು, ಫುಲ್ ರೋಡೆಲ್ಲ ರಜ್ಜೆ ಇರುತ್ತೆ. ಇಂಥದ್ರಲ್ಲಿ ಗಾಡಿ ಕೂಡ ಹೋಗಲ್ಲ, ನಾವು ಕೂಡ ಹೋಗೋದು ಒಂದೊಂದ್ಸಲ ಕಷ್ಟ. ಐವತ್ತು ಕೆ ಜಿ ಗೊಬ್ಬರ ಹೊತ್ಕೊಂಡು ಹೊಂಟೀನಿ ರೀ. ಯಾಕಂದ್ರೆ ಗಾಡಿ ರೋಡ್ ನೋಡಿದ್ರಿ ನೀವು, ಅಂಥದ್ರಾಗ ಗಾಡಿ ಹೋಗೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾನು ಹೊತ್ಕೊಂಡು ಹೊಂಟೀನಿ ಗೊಬ್ಬರ ಪ್ಯಾಕೆಟ. ಗೊಬ್ಬರ ಪ್ಯಾಕೆಟ್ ಸ್ವಲ್ಪ ಹೆವಿನೇ ಐತಿ, ಐವತ್ತು ಕೆ ಜಿ ಐತಲ್ಲ, ಸ್ವಲ್ಪ ತ್ರಾಸು ಅನ್ಸೋದು. ನೀವು ರೋಡ್ ನೋಡ್ಬೋದು, ರೋಡ್ ಭಾಳ ಕೆಟ್ಟ ರಜ್ಜಾಗೈತಿ, ಸ್ಕಿಡ್ ಆಗ್ತೈತೆ ಗಾಡಿ ಏನ್ರ ಅದ್ರಾಗ ಹೋದ್ರೆ. ಸೊ ಇಂಥದ್ರಾಗ ನಾವು ಹೋಗೋದು ಒಂದೊಂದು ಸಲ ಆಗಲ್ಲ, ಯಾಕಂದ್ರೆ ರಜ್ಜ ಇರತ್ತೆ, ಒಂದೊಂದು ಕಡೆ ತೆಗ್ಗಿರತ್ತೆ, ಸರಿಯಾಗಿ ಗೊತ್ತಾಗಲ್ಲ. ಈಗ ನಾನು ಗೊಬ್ಬರ ಪ್ಯಾಕೆಟ್ ತೊಗೊಂಬಂದ್ರಲ್ರಿ, ಅದು ಏನಿಲ್ಲ ಅಂದರೂ ಒಂದು ಐವತ್ತು ಕೆ ಜಿ ವೇಟ್ ಇರುತ್ತೆ. ಆ ವೇಟ್ನ ಸುಮಾರು ಏನಿಲ್ಲ ಅಂದರೂ ಐನೂರಿಂದ ಆರುನೂರು ಮೀಟ್ರಿಂದ ಇಲ್ಲಿ ಮಟ್ಟ ಹೊತ್ಕೊಂಡ್ಬಂದೆ. ಅಲ್ಲಿಂದ ಇಲ್ಲಿ ಮಟ್ಟ ಬರೋದಕ್ಕೆ ಭಾಳ ಕೆಟ್ಟ ಹೈರಾಣ ಆಯ್ತು ರೀ ಮನುಷ್ಯ, ಕುತ್ತಿಗೆಲ್ಲ ಇದು ಆಗ್ಬಿಟ್ಟೈತಿ. ಗೊಬ್ಬರ ಪ್ಯಾಕೆಟ್ ಓಪನ್ ಮಾಡಾಕ್ತೀವಿ, ಕಟ್ ಮಾಡೋಕೆ ಕುಡ್ಗಲ್ಲಿಲ್ಲ, ಏನೂ ತಂದಿದ್ದಿಲ್ಲ ರೀ. ಸೊ ಅದಕ್ಕಾಗಿ ಕೈಲಿಂದ ಆ ಕಲ್ಲು ಯೂಸ್ ಮಾಡ್ಕೊಂಡು ದಾರನ ಕಟ್ ಮಾಡಿ ಗೊಬ್ಬರ ಪ್ಯಾಕೆಟ್ ಉಚ್ಚಾಕ್ತೀವಿ ರೀ. ಈಗ ಇದು ಯೂರಿಯಾ ಗೊಬ್ಬರ ಪ್ಯಾಕೆಟ್ ರೀ. ಇದು ಈ ಯೂರಿಯಾ ಗೊಬ್ಬರ ಐತಲ್ರಿ, ಬೆಳೆಗೆ ತುಂಬ ಪ್ರಮುಖವಾದಂಥ ಒಂದು ಗೊಬ್ಬರ ಐತ್ರಿ. ಬೆಳೆ ಬೆಳೆಯುವ ಹಂತದಲ್ಲಿ ಇದು ತನ್ನ ಪ್ರಮುಖ ಪಾತ್ರವನ್ನು ವಹಿಸ್ತೈತ್ರಿ. ಮತ್ತು ಈ ಗೊಬ್ಬರ ಅತಿಯಾದ ಬಳಕೆಯಿಂದ ಏನಾಗ್ತೈತೆ ಅಂದ್ರೆ ಸ್ವಲ್ಪ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತೈತೆ. ಈ ಮ ಈ ಗೊಬ್ಬರ ಐತಲ್ರಿ, ನೋಡಾಕ ಸಕ್ಕರೆಗತೆ ಕಾಣ್ತೈತಿ, ಬಟ್ ಇದು ಸಕ್ಕರೆ ಅಲ್ಲ, ಇದು ಗೊಬ್ಬರ ರೀ. ಈ ಯೂರಿಯಾ ಗೊಬ್ಬರ ಒಳಗೈತಲ್ರಿ, ಸಣ್ಣ ಕಾಳು ಮತ್ತು ದೊಡ್ಡ ಕಾಳಿನ ಗೊಬ್ಬರವನ್ನು ನಾವು ಕಾಣ್ತೀವಿ ರೀ. ಗೊಬ್ಬರ ಇಡಾಕಿ ಸ್ಟಾರ್ಟ್ ಮಾಡಿವಿ. ಇದೇ ನಮ್ಮ ಕಡೆ ಇರೋ ಗೊಬ್ಬರ. ನಮ್ಮ ತಮ್ಮನ ಅದಾನ, ನಮ್ಮ ಸಣ್ಣಪ್ಪರಲ್ಲಿ ಮುಂದೆ ಹೋಗ್ಯಾರ, ನಾವು ಅಷ್ಟೇ ಅದೀವಿ ಅಂತೇಳಿ ನಮ್ಮ ತಮ್ಮನ ಒಂದು ಒಂದು ಎರಡು ಮಾತು ಕೇಳೋಣತ್ತೆ ಹೆಂಗೈತಿ ಇಲ್ಲ ಗೊಬ್ಬರ ಎರಡು.
ಗೊಬ್ಬರ ಭಾರಿ ಚೆನ್ನಾಗೈತ್ರಿ, ಭಾಳ ಬ್ಯಾಸ್ರ ಆಕತ್ರಿ, ಸಿಕ್ಕಾಪಟ್ಟೆ ಬ್ಯಾಸ್ರ ಆಕತ್ರಿ.
ಹೌದ್ರಿ ಹೌದ್ರಿ. ಸಾಲಿ ಹೋಗಿ ಚಲೋ ಏನು ಇದು ಮಾಡಿ ಚಲೋ ರೀ?
ಸಾಲಿ ಹೋಗೋದು ರೀ.
ಸಾಲಿ ಹೋಗ್ತೀರಿ?
ಹಾಂ ರೀ.
ಇದನ್ನ ಮಾಡ್ಬೇಕ್ರಿ ಹಂಗಾರಿ. ಜೀವನದಾಗ ಎರಡು ಇಡ್ಬೇಕಲ್ರಿ, ಎರಡು ಇದ್ರೆ ನಾ ಚಂದ ಆಗ್ತದೆ.
ಗೊಬ್ಬರ ಇಡೋ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ರೀ. ಗೊಬ್ಬರ ಸ್ಟಾರ್ಟ್ ಮಾಡ್ಬೇಕಲ್ಲ ನಾವು, ಗೊಬ್ಬರ ಇಡ್ಬೇಕನ್ನ. ಅದಕ್ಕೆ ನಮ್ಮ ಶ್ರೀಶೈಲ್ ಅಂತೂ ಭಾಳ ಕೆಟ್ಟ ಸ್ಪೀಡ್ ಗೊಬ್ಬರ ಇಡಾಕ್ತಾನ ನೋಡ್ರಿ. ನನ್ಕಿಂತ ಸ್ಪೀಡ್ ಸ್ಪೀಡ್ ಒಳಗೆ ಹೊಂಟಾನ ಗೊಬ್ಬರ ಇಟ್ಕೋತ. ನಾನು ಅವ್ನ ಮಗ್ಲ ಅದೀನಿ. ನಮ್ಮ ಸಿರ್ಸಲ್ಲಿ ನೋಡ್ರಿ ಎಷ್ಟು ಸ್ಪೀಡ್ ಇಡಾಕ್ತಾನ ಗೊಬ್ಬರ ಗೊಂಜಾಳಕ್ಕೆ. ನಾವಿಲ್ಲಿ ಗೊಂಜಾಳನ್ನು ನೋಡ್ಬೋದು ರೀ. ಇಲ್ಲಿ ತೆನೆ ಎಲ್ಲ ಹಾಕ್ತಿದೆ, ಎಲ್ಲ ಸಸಿ ಎಲ್ಲ ಎಲ್ಲ ಬೆಳೆ ಐತಲ್ರಿ, ಎಲ್ಲ ತೆನೆ ಎಲ್ಲ ಹಾಕ್ತಿದೆ. ಒಂದೊಂದು ಇದರಲ್ಲಿ ಎರಡೆರಡು ತೆನೆ ಇದೆ, ಒಂದೊಂದರಲ್ಲಿ ಒಂದೊಂದಿದೆ, ನಾವು ಗಮನಿಸ್ಬೋದು. ಭಾಳ ಹೊತ್ತಾತು ಗೊಬ್ಬರ ಇಡಕತ್ತ. ಸೊ ಅದಕ್ಕಂತೇಳಿ ಒಂದು ಐದು ನಿಮಿಷ ರೆಸ್ಟ್ ಮಾಡ್ಬೇಕಂತೇಳಿ ಬೇವಿನ ಗಿಡ ನೆಳಗೆ ಕೂತೀವಿ ರೀ. ಬೇವಿನ ಗಿಡ ಜಾಸ್ತಿ ತಂಪಿರತ್ತೆ. ಬಿಸಿಲಂತೂ ಹಾಗೇನಿಲ್ಲ, ಬಿಸಿಲು ಇಲ್ಲ ಇಲ್ಲ ಮಳೆಗಾಲ ಎಲ್ಲ ಜಾಸ್ತಿ ಇಲ್ಲ. ಸೊ ಬಿಸಿಲಂತೂ ಕಾಣೋಲ್ಲ ಸರಿಯಾಗಿ. ಮಳೆ ಆದರೂ ಇನ್ನೂ ಹಂಗೆ ಆಗ್ತೈತೆ ರೀ, ಸಣ್ಣಗೆ ಐತೆ ಐತೆ ಒಂದೊಂದು ಟೈಮ್ದಾಗ. ಈಗಂತೂ ಸದ್ಯಕ್ಕೆ ನಿಂತೈತೆ ಮಳೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಗೊಂಜಾಳ ರೀ, ಗೊಂಜಾಳಿಗೆ ಏನೈತಲ್ಲ ಎಲ್ಲ ಕಡೆ ಒಂದೊಂದು ಬೇರೆ ಬೇರೆ ಹೆಸ್ರು ಕರಿಬೋದು. ಅಂದ್ರೆ ಗೊಂಜಾಳಕ್ಕೆ ಒಂದು ಕಡೆ ಗೋವಿನ ಜೋಳ ಅಂತಾರೆ, ಗೊಂಜಾಳ ಅಂತಾರೆ, ಮುಸ್ಕಿನ ಜೋಳ ಅಂತಾರೆ. ಮತ್ತು ಇನ್ನು ಇಂಗ್ಲೀಷ್ ಒಳಗೆ ಹೇಳ್ಬೇಕಂದ್ರೆ ಕಾರ್ನ್ ಅಂತ ಕರಿತಾರೆ, ಸ್ವೀಟ್ ಕಾರ್ನು ಅಂತ ಕರಿತಾರೆ ಒಂದೊಂದು ಟೈಮ್ದಾಗ. ಮತ್ತು ಈ ಗೊಂಜಾಳ ಐತಲ್ರಿ, ಗೊಂಜಾಳ ಉತ್ಪಾದನೆ ಮಾಡಿದ್ರಾಗ ಬಿಜಾಪುರ ರೀ ನಮ್ಮ ಕರ್ನಾಟಕ ಒಳಗೆ ಫಸ್ಟ್ ಪ್ಲೇಸ್ ಐತ್ರಿ. ಈ ಗೊಂಜಾಳ ಬೆಳಿಬೇಕಂತಂದ್ರೆ ಜಾಸ್ತಿ ನೀರಿನ ಅವಶ್ಯಕತೆ ಏನಿಲ್ಲ. ಇದನ್ನು ಹಿಂಗಾರು ಮತ್ತು ಮುಂಗಾರು ಹಾಗೂ ಬೇಸಿಗೆಯಲ್ಲಿ ಸಹ ಬೆಳೀತಾರೆ. ಇದ್ರೊಳಗೆ ಏನೈತೆ ಸ್ವಲ್ಪ ನೀರು ಬೇಕಾಗ್ತದೆ ಜಾಸ್ತಿ. ಸ್ವಲ್ಪ ಸ್ವಲ್ಪ ನೀರಿದ್ರೆ ನಡಿತೈತಿ, ಆದರೆ ಸ್ವಲ್ಪ ಜಾಸ್ತಿ ತೇವಾಂಶ ಇರಬೇಕಾಗ್ತೈತೆ. ಮುಂಗಾರು ಮತ್ತು ಮುಂಗಾರಿನೊಳಗೆ ಏನೈತಲ್ರಿ, ಮಳೆನೂ ಆಗ್ತಿರ್ತೈತಿ ಹಾಗೂ ತೇವಾಂಶನೂ ಜಾಸ್ತಿ ಇರುತ್ತೆ. ಅದರಿಂದಾಗಿ ಆಟೋಮೆಟಿಕ್ ಆಗಿ ಬೆಳೆ ಬರ್ತೈತೆ ರೀ. ಅಂತೂ ಇಂತೂ ಇವತ್ತು ಹೊಲ್ದಾಗ ಗೊಬ್ಬರ ಇಡೋ ಕೆಲಸ ಮುಗೀತ್ರಿ. ವಿಡಿಯೋ ಅಂದ್ರೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಅಂದ್ರೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.